ನನ್ನ ಕೈ ಹಿಡಿದದ್ದು ನೆನಪಾಗ್ತದೆ.
ಎಂತದು ಮಾರ್ರೆ ನೀನು? ಮತ್ತೆ ನಿಮಗೆ ಗೊತ್ತಿಲ್ಲ. ಎಂತ ಉಡುಗೊರೆ ಕೊಡ್ಬೇಕಲ್ಲ? ಉಡುಗೊರೆ ಕೊಡ್ಬೇಕಲ್ಲ? ಎಲ್ಲಿಗೆ ಅಣ್ಣ?
ಅಕ್ಕವ.
ನನ್ನ ಹೆಂಡತಿ ಹೆಸರು. ಇಲ್ಲ ಮರ್ತೋಗ್ಲಿ, ಇಲ್ಲ ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಮರ್ತೋಗ್ಲಿಲ್ಲ.
ಗಂಡ.
ಹೌದು, ನಾನೇ ಗಂಡ.
ಒಳ್ಳೆ ಬ್ರಾಹ್ಮಣ ನೀನು. ಮನೆಗೆ ಬನ್ನಿ ನೋಡ್ತೇನೆ.
ಹಾ, ನಾನು ಸಹ ಮಾಡ್ತೇನೆ.
ಸುಂದರಗಿ ಕಾಮಾರಿ ಸುಪ್ರೀತ ಕಮಲ ನಯನಗಿ.
ಕೂಲಿಯದೆ ತೊಣ್ಣಕ್ಲಿತ್ತಂಡ ಬರ್ತದೆ ಸ್ವೀಕಾರ ಮಲ್ಪೊಡು ಕೇಳೋದು.
ಅಮ್ಮ, ಮೊದಲಾಗಿ ವಂದಿಸಿಕೊಂಡವನಿದ್ದೇನೆ.
ಎದ್ದೇಳು.
ನಾನು ಮಧುವನದ ಅಧಿಕಾರಿ ವಿದ್ಯುನ್ಮಾಲಿ. ನಿಮ್ಮ ಓಲೆಯ ವಿಚಾರವನ್ನು ತಿಳಿದು ಇಲ್ಲಿಗೆ ಬಂದವನಿದ್ದೇನೆ.
ಹಾ, ಓ ಅಳಿಯಂದಿರು, ಬರಬೇಕು ಬರಬೇಕು, ನಿಮ್ಮ ಬರುವಿಕೆಯನ್ನೇ ಕಾದವನು ನಾನು.
ಹಾ,
ಬನ್ನಿ, ಆಸೀನರಾಗಿ.
ಆಗಲಿ.
ಹೌದು, ಇವರೆಲ್ಲ ಯಾರು?
ಇವರೆಲ್ಲ ನಮ್ಮವರೇ.
ಮದುವೆ ಆಗಬೇಕಿದ್ರೆ ಯಾರು ಬೇಕು?
ನಮ್ಮವರೇ. ಅಲ್ಲಿ ನಿಮಗೂ ಆಸನದ
ನಿಮ್ಮವರಲ್ಲ, ನಾವು ಅವರು ಅವರು.
ಅಲ್ಲ ಸ್ವಾಮಿ, ಬನ್ನಿ ಆಸೀನರಾಗಿ, ನಿಮಗೂ ಆಸನದ ವ್ಯವಸ್ಥೆ ಆಗಿದೆ.
ಆಗಲಿ ಆಗಲಿ, ನಾವು ನೆಲದಲ್ಲೆಲ್ಲ ಕೂತುಕೊಳ್ಳೋರಲ್ಲ,
ಆದರೂ ಕುಳಿತುಕೊಳ್ಳಪ್ಪ.
ನಿಮಗೆ ಬೇಕಾಗಿ.
ಅಮ್ಮ, ಇಲ್ಲಿಯ ಇದೆಲ್ಲ ಹೇಗೆ? ಮದುವೆ ಆಗುದು, ಮದುವೆಯನ್ನು ನೀವೇ ಮಾಡಿಸಿಕೊಡುವುದಲ್ಲ, ಪುರೋಹಿತರು ಬರ್ತಾರ?
ಇಲ್ಲಪ್ಪ, ಇಲ್ಲಿ ಪುರೋಹಿತರನ್ನು ಕರೆದೇ ಮದುವೆ ಮಾಡಿಸುವುದು ಇಷ್ಟು.
ಅಲ್ಲ, ತಡವಾಯಿತು, ಎಲ್ಲಿದ್ದಾರೆ?
ಹೌದು, ನಾನು ಅದೇ ನೋಡ್ತಾ ಇದ್ದೇನೆ.
ಒಂದು ನಾಯಿ ಹೋದಾಗಾಯ್ತು.
ಬುದ್ಧಿ, ಅದು ಪೋಕಾಳದ ನಾಯಿ.
ಹೌದೌದೌದು. ಅಮ್ಮ, ಎಂತಮ್ಮ ಹೀಗೆ ನಾಯಿಗಳು?
ಹೌದೌದು, ತಡವಾದ. ನೀವು ಬರಬೇಕು. ಎಲ್ಲಿಗೆ?
ಓ, ಇದು ನಾಲ್ಕು ಕಾಲಿನದ್ದು ನಾಯಿ ಅಲ್ಲ.
ಹೌದು, ಎರಡು ಕಾಲಿನದ್ದು.
ನೀನು ಹೀಗೆ ನಡ್ಕೊಂಡ್ರೆ ನಾಲ್ಕು ಕಾಲು ಆಗ್ತದೆ.
ಪುರೋಹಿತರು ಇಲ್ಲಿಗೆ ಬನ್ನಿ. ಅವರ ಹತ್ರ ಎಂತ ಮಾತು, ಇಲ್ಲಿಗೆ ಬನ್ನಿ ಅಂತೆ.
ಹಾ ಹೇಳಿ.
ಏನು ಇಷ್ಟು ಹೊತ್ತು?
ಒಳ್ಳೆಯ ಜಾತಿಯ ನಾಯಿ ಆಗಿರ್ಬೇಕು.
ಇದು ಎಂತ ಹೇಳುದು ಗೊತ್ತುಂಟ?
ಹಾ, ಎಂತ?
ಭಯಂಕರ ತಡ ಆಯ್ತು. ದಾರಿಯಲ್ಲಿ ಬರುವಾಗ ಒಂದು ಅಜ್ಜನ ಮನೆ, ಆ ಅಜ್ಜನ ಬೊಜ್ಜನ್ನು ಮುಗಿಸಿ ಬರುವಾಗ ತಡ ಆಯ್ತು.
ಹಾ, ಎಂತ ಪುರೋಹಿತರೇ, ಶುಭ ಕಾರ್ಯದಲ್ಲಿ ಅಪಶಕುನ ಮಾತನಾಡುವುದಾ?
ಎಂತ ಶುಭ ಕಾರ್ಯ?
ಮತ್ತೆ ಇಲ್ಲಿ ಮದುವೆ ಅಲ್ಲ ಪುರೋಹಿತರೇ, ನಿಮ್ಗೆ ಅಷ್ಟು ಗೊತ್ತಿಲ್ವಾ?
ಎಂತ ಶುಭ ಕಾರ್ಯ? ಯಾವುದು ನಿಮ್ಮದು ಮದುವೆ? ಏ, ನಿಮಗೆ ಪ್ರಾಯ ಆಗಿದೆ, ಸಾಧ್ಯ ಇಲ್ಲ ಸಾಧ್ಯ.
ಎಂತ ಸ್ವಾಮಿ, ಮದುವೆ ಯಾರಿಗೆ?
ಎಂತದ್ದು? ಯಾರಿಗೆ?
ನನಗ?
ಮತ್ತೆ
ನನ್ನ ಮಗಳಿಗೆ ಮದುವೆ.
ಇನ್ನೂ ಒಂದು ಹೆಚ್ಚಂದ್ರೆ ಮೂರು ತಿಂಗಳು.
ಅಷ್ಟು
ಮತ್ತೆ
ಅಷ್ಟು ಸಣ್ಣ ಮಗಳಿಗೆ ಇಷ್ಟು ಬೇಗ ಮದುವೆ?
ಇಷ್ಟು ಸಣ್ಣ ಯಾವಾಗ ನೋಡಿರೋದು ನೀವು?
ಮತ್ತೆ ನಾನು ಅವತ್ತು ನಾಮಕರಣಕ್ಕೆ ಬಂದಿದ್ದೆ ಅಲ್ಲ, ಆವಾಗ ನೋಡಿದ್ದು.
ಯಾವಾಗ? ಅವಾಗ ಇಷ್ಟು ಚಿಕ್ಕದಿರುವಾಗ.
ಹಾ ಹಾ
ಇವಳ ಇವಾಗ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ ಸ್ವಾಮಿ.
ಓ, ದೊಡ್ಡವಳಾಗಿದ್ದಾರೆ.
ಆ ಪ್ರಾಯ ಪ್ರಬುದ್ಧಳಾಗಿದ್ದಾಳೆ.
ಹಾ, ಪ್ರಾಯ ಪ್ರಬುದ್ಧಳಾಗಿದ್ದಾರೆ.
ಹಾಗಾಗಿ ಅವಳಿಗೆ ಮದುವೆ ಮಾಡಿಸಬೇಕು ಎನ್ನುವುದು ನನ್ನ ಇಚ್ಛೆಯಾಗಿದೆ.
ಹಾ ಹಾ
ಮತ್ತೆ ಈ ಹುಡುಗಿ ಹೆಣ್ಣು ಮಕ್ಕಳೇ ಹಾಗೆ ನೋಡಿ, ಬಾಳೆಯ ಗಿಡದ ಹಾಗೆ ಬೇಗ ಬೆಳೆದು ಬಿಡ್ತಾರೆ.
ಹೇಗೆ? ಹಾ ಹಾ, ಗೊಣೆ ಬಂದ ನಂತರ ಕಡ್ದು ಹಾಕುದೇ ಅಲ್ಲ.
ಹಾಗೆಲ್ಲ ಸ್ವಾಮಿ, ಹೇಳಿದ್ದು ಮಾತಿಗೆ
ಮತ್ತೆ ಹಾ, ಈಗ ಹುಡುಗ ಹುಡುಗಿದ್ದಾಯ್ತಾ?
ಹುಡುಗ ಹುಡುಕಿದಾಯ್ತು, ಬಂದಿದ್ದಾರೆ ಎಲ್ಲರೂ.
ಗಂಡಿನ ಕಡೆಯವರು ಬಂದ್ರ? ಹಾ, ಹುಡುಗ ಹುಡುಗ ಯಾರು?
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸಭೆ ನೋಡಿ ಎಷ್ಟು ಜನ.
ಹುಡುಗ ಯಾರು? ಅಲ್ಲ, ಹುಡುಗ ಯಾರು?
ಹುಡುಗ ಪಾತಾಳ ಲೋಕದವ, ಪಾತಾಳ ಲೋಕದ ಮಧುವಣದವ.
ಪಾತಾಳ ಲೋಕದವನು ಎಲ್ಲಿದ್ದಾರೆ? ಅವನ? ಓ ಅವರು ಅವರು ಓ ಅಲ್ಲಿದ್ದಾರಂತೆ.
ಯಾರು? ಏ ಸ್ವಾಮಿ, ಏ ಸ್ವಾಮಿ,
ಓ ಸ್ವಾಮಿ,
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 ಸ್ವಾಮಿ, ಎಲ್ಲಿ ಬನ್ನಿ, ಇಲ್ಲಿಗೆ ಬನ್ನಿ ಸ್ವಾಮಿ.
ಪುರೋಹಿತರೆ, ನಿಮ್ಮದು ಇವತ್ತಿಗೆ ಎಷ್ಟು ಮುಗೀತು?
ಇವತ್ತಿಗೆ ಆ ಇದು ಐದು, ಇದು ಆರು.
ಆರನೇದು. ಇನ್ನು ಎಷ್ಟುಂಟು?
ಹಾ, ಇನ್ನೆರಡು ಉಂಟು.
ಹೀಗೆ ಹೋದ್ರೆ ಅಲ್ಲಿಂದ
ಪುರೋಹಿತರೇ,
ಹಾ ಹೇಳಿ.
ನೀವು ಅಲ್ಲಿಗೆ ಅಂತ ಗೊತ್ತು,
ನೀವು ಅಲ್ಲಿ ಎಲ್ಲಿದ್ದು? ಹುಡುಗ ಇದ್ದಾನೆ ಅಂತ.
ಹುಡುಗ ಸಭೆಯಲ್ಲಿರುವುದು, ಹುಡುಗ ಮಂಟಪ ಅಲ್ಲೆಲ್ಲ ಇರುವುದು.
ಮತ್ತೆ ಮಂಟಪದಲ್ಲಿ.
ಮತ್ತೆ ನೀವೊಂದು ತಿರುಗಿ ನೋಡಿ ಅಂತೆ.
ಹಾ ಹೇಳಿ. ಯಾರು ಅವರ? ಓ ಅಲ್ಲಿದ್ದಾರೆ. ಓ ಅಲ್ಲಿ ಅಲ್ಲಿ ಅಲ್ಲಿ.
ಮತ್ತೆ ಮತ್ತೆ ಅಲ್ಲಿಗೆ ಹೋಗ್ತೀರಲ್ಲ, ಅರ್ಧ ತಿರುಗಿ ಅರ್ಧ.
ಮತ್ತೆ ಅರ್ಧ ತಿರುಗಬೇಕು.
ಓ ಅವರೇ ಪಾತಾಳ ಲೋಕದ ಅಧಿಕಾರಿ.
ಪಾತಾಳ ಲೋಕದ ಅಧಿಕಾರಿ ಮಾತಾಡಿಕೊಂಡು ಬರ್ತೀನಿ.
ಹಾ,
ನಮಸ್ಕಾರ.
ಅತಿ ನಮಸ್ಕಾರ.
ಹೇಗೆ ಕೈಕಾಲುಗಳಿಗೆ ನೀರು ಸಿಕ್ಕಿದ?
ಎಂತ ನನ್ನ ಊರಿನಲ್ಲಿ ನೆರೆ ಬಂದಿದ?
ಆತಿಥ್ಯ ಎಲ್ಲ ಒಳ್ಳೆ ಸ್ವೀಕರಿಸಿಕೊಂಡಿದ್ದೀರಿ.
ಅದೆಲ್ಲ ಸಿಕ್ಕಿದೆ ಮಾರ್ರೆ. ನೀವು ಯಾರು?
ನಾನು ಯಾರಂತ ಗೊತ್ತಾಗ್ಲಿಲ್ಲ. ಇಷ್ಟು ಸಮಯಕ್ಕೆ ನಾನು ಯಾರಂತ ನಿಮಗೆ ಗೊತ್ತಾಗ್ಲಿಲ್ಲ.
ಇಲ್ಲ.
ಇಲ್ಲ, ಇದೇನು ಮತ್ತೆ ಪುರೋಹಿತನದೇನು ಶೆಟ್ರ?
ಓ, ನೀವು ಪುರೋಹಿತರ? ನೀವು ಅದನ್ನು ಅಡಗಿಸಿಟ್ರೆ ಗೊತ್ತಾಗ್ತದ? ಸಾಕು ಸಾಕು. ಪುರೋಹಿತರೇ, ಕ್ಷಮಿಸ್ಬೇಕು, ಗೊತ್ತಾಗಿರ್ಲಿಲ್ಲ ನೀವು ಯಾರಂತ.
ಹಾ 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 ಹೇಗೆ ಹುಡುಗಿ ನೋಡಿದ್ಯಾ?
ಇಲ್ಲ ಪುರೋಹಿತರೆ. ಅಲ್ಲ ಪುರೋಹಿತರೆ, ಹುಡುಗಿಯ ತಾಯಿಯೇ ಇಷ್ಟು ಸುಂದರವಾಗಿದ್ದಾರೆ.
ಹುಡುಗಿಯ ತಾಯಿ.
ಹಾ, ಇನ್ನು ಹುಡುಗಿಯನ್ನು ನೋಡ್ಬೇಕಾ?
ಹೌದು.
ಹಾಗಾದರೆ ಅವರನ್ನೇ
ಆಗುತ್ತೆ, ನೀನು ಹುಡುಗಿ ಹುಡುಗಿಯ ತಾಯಿಯನ್ನೇ ಮದುವೆ ಆಗು ಮಾರ್ರೆ.
ಹಾಗಲ್ಲ ಪುರೋಹಿತರೇ, ಹುಡು ಹುಡುಗಿಯ ತಾಯಿಯ ನಡವಳಿಕೆ, ಮಾತುಕತೆ, ರೂಪ ಎಲ್ಲ ನೋಡಿ, ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು.
ಓ ಹಾ ಓ ಹಾ ಹಾ
ಆದ ಕಾರಣ ಹುಡುಗಿಯು ರೂಪವತಿಯೇ ಆಗಿರ್ಬೇಕು.
ಆಗಿರ್ಬೇಕು.
ಹೌದು,
ಸಭೆಯಲ್ಲಿ ಇಷ್ಟು ಮಂದಿ ಹುಡುಗಿಯರಿದ್ದಾರೆ, ನಿನಗೆ ಯಾರಾದ್ರೂ ಒಬ್ಬರು ಸಿಗ್ಬೋದಲ್ಲ?
ಬೇಡ ಪುರೋಹಿತರೆ, ಓಲೆಯ ವಿಚಾರದಲ್ಲಿ ಅಮ್ಮ ನನ್ನನ್ನೇ ಕರೆಸಿದ್ದು, ನಾನಾಗೆ ಮಾಡ್ಲಿಕ್ಕೆ ಸಾಧ್ಯ ಉಂಟು?
ಹಾ ಹೌದಾ ಹೌದಾ?
ನೀವು ಇನ್ನೊಂದು ಹಾಕಿದ್ರೆ.
ಹಾ, ನನಗೆ ಬೇಡ, ನಾನು ಒಂದು ಯಾವಾಗಲೇ ಆಗಿದ್ದೇನೆ, ಸಾಕು ಸಾಕು ಸಾಕು.
ಹೌದಾ?
ಈಗ ನೀನು ಹುಡುಗಿಯನ್ನು ನೋಡ್ಲಿಲ್ಲಲ್ಲ?
ನೋಡ್ಲಿಲ್ಲ.
ಇಲ್ಲ. ವಿದ್ಯಾರೇ, ಹುಡುಗಿಯನ್ನು ಕರೆತನ್ನಿ.
ಯಬ್ಬೋ, ನನಗೆ ಬೇಡ, ನನಗೆ ಬೇಡ. ಯಬ್ಬೋ, ಅದು ಬೇಡ. ಏ, ನನಗೆ ಬೇಡ.
ಏನಾಯ್ತು ಸ್ವಾಮಿ, ಏನಾಯ್ತು?
ಪುರೋಹಿತ್ರೆ, ಅದು ಎಂತ ಪುರೋಹಿತ್ರೆ?
ಎಂತದು?
ಅದು ಇವರ ಮಗಳ, ಅದು ಇವರ ತಾಯಿ ಅಲ್ವಾ?
ಅದು ನನ್ನ ಹೆಂಡತಿ ಮಾರಾಯ.
ಓ, ನಿಮ್ಮ ಹೆಂಡತಿ.
ಹಾ, ನನ್ನ ಹೆಂಡತಿ. ನೀನೀಗ ಹುಡುಗಿಯನ್ನು ಮುಖ ನೋಡ್ಲಿಲ್ಲ ಅಲ್ಲ?
ನೋಡ್ಲಿಲ್ಲ ಪುರೋಹಿತ್ರೆ.
ಅಮ್ಮ ಮಾಲಿನಿಯಮ್ಮ, ಈಚೆಗೆ ಬಾ. ಹೇಗೆ ನಿನಗೆ ಹುಡುಗ ಆದೀತಾ?
ಅಮ್ಮನಿಗಾದ್ರೆ ನನಗೂ ಆದೀತು.
ಛೆ, ನಾನು ಈ ತರ ಮದುವೆ ಮಾಡಿಕೊಡುದಿಲ್ಲ.
ನೋಡಿ, ಎಂತ ನೀವು ಅಂದುಕೊಂಡದೆಂತ?
ಎಂತ ಎಂತ ಎಂತದು?
ಆ ಅವಳ ಮಾತಿನ ಅರ್ಥ ಆಗಲ್ಲ. ಅಮ್ಮನಿಗೆ ಒಪ್ಪಿಗೆ ಆದ್ರೆ ಅವಳಿಗೂ ಒಪ್ಪಿಗೆ ಅಂತ.
ಅವಳಿಗೆ ಒಪ್ಪಿಗೆ.
ಅಂದರೆ ಏನು ಗೊತ್ತಾ, ನನ್ನ ಒಪ್ಪಿಗೆ ಇಲ್ಲದೆ ಅವಳು ಯಾವ ಕೆಲಸ ಸಹ ಮಾಡುದಿಲ್ಲ.
ಹಾ, ಹೌದಾ?
ಹಾಗೆ.
ಈಗ ನೀನು ಹುಡುಗ ನೋಡು.
ಆಹಾ, ಇದು ಹುಡುಗಿ ಅಲ್ವೇ ಅಲ್ಲ. ಅದು ಕೂಡ ಅಲ್ಲ ಪುರೋಹಿತ್ರೆ.
ಅದು ನನ್ನ ಹೆಂಡತಿ ಮಾರಾಯ.
ಅದು ಹುಡುಗಿ ಅಲ್ಲ ಅಂತ ಹೇಳಿದ್ರೆ ಅದು ಅಪ್ಸರೆ ಆಗಿದ್ದಾಳೆ ಅವಳು.
ಮತ್ತೆ ನಿನಗೆ ಹೇಗೆ ಚೆನ್ನಾಗಿದ್ದಾಳೆ.
ಹೌದು, ನಿಮ್ಮನ್ನಲ್ಲ ಅಮ್ಮ.
ನೀನ್ ಯಾಕೆ ಬಂದದ್ದ? ಹೋಗ ಮನೆಗೆ ಹೋಗ. ಬಾ, ಕೆರಿ ಕೆರಿ ಬಾ ಕೆರಿ. ಮನೆಗೆ ನಾನು ಸಹ ಬರ್ತೇನೆ.
ಪುರೋಹಿತ್ರೆ, ಎಂತ ನೀವು ಜಗಳ ಮನೆಯಲ್ಲಿ ಮಾಡ್ತೀರಾ? ಸುಮ್ಮನೆ ಮದುವೆ ಮಾಡಿಸಿ ಗೊತ್ತಾಯ್ತು ಮದುವೆ.
ಆ, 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 ಶಾಸ್ತ್ರ ಆರಂಭಿಸುವ. ಏ ಹಾರ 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 ಎಲ್ಲಿಂಟು? ಹಾರ ಹಾರ ತನ್ನಿ ಅಂತೆ. ಎಂತದು? ನೀನು ಹಾರಿದ್ರೆ ಮನೆಗೆ ಹೋದ್ಮೇಲೆ ನಿನ್ನನ್ನು ನಾನೇ ಎಲ್ಲ ನೋಡ್ಬೇಕಾದ.
ಅದು ನೀವಲ್ಲ ನನ್ನ ಗಂಡ.
ಹೌದು, ನಾನೇ ಗಂಡ.
ಒಳ್ಳೆ ಬ್ರಾಹ್ಮಣ ನೀವೇ. ಮನೆಗೆ ಬನ್ನಿ, ನೋಡ್ತೇನೆ.
ಹಾ, ನಾನು ಸಹ ಮಾಡ್ತೇನೆ. ಏ, ಹಾರ ಹೋಗಿ ಹಾರ ತನ್ನಿ, ಹಾರ ಹಾರ ತನ್ನಿ.
ಎಂತ ಪುರೋಹಿತರು ನೀವು ಗಲಾಟೆ ಮದುವೆ ಮಾಡಿ.
ಮಾಡ್ತೇನೆ, ಈಗ ಒಂದು ಐದು ನಿಮಿಷದಲ್ಲಿ ಮದುವೆ ಮಾಡ್ತೇನೆ.
ಅಲ್ಲ, ನಾನೊಂದು ಹೇಳಲ್ಲ, ನೀವು ಎಲ್ಲಿಗೆ ಹೋದ್ರು ಇದೊಂದು ಬೆರಿಯ ಬರ್ತದಲ್ಲ ಎಂತಕ್ಕೆ?
ಎಂತದ್ದು? ಇದು ಇದು ನನ್ನ ತಲೆಗೆ ಕಟ್ಟಿ ಹಾಕಿದ್ದಾರೆ, ಈಗ ನಾನು ಎಂತ ಮಾಡುದು?
ಎಲ್ಲಿ ಪುರೋಹಿತ?
ಎಂತದ?
ಪುರೋಹಿತರು ತಲೆಗೆ ಎಲ್ಲಿ ಕಟ್ಟಿ ಹಾಕಿದ್ದು? ಅಲ್ಲ, ಹೆಂಡತಿ ಹೆಂಡತಿಯನ್ನು ತಲೆಗೆ ಕಟ್ಟಿ ಹಾಕಿದ್ದು.
ಇಲ್ಲ, ಕಟ್ಲಿಲ್ಲ, ನಾನು ಅವಳ ಕೊರಳಿಗೆ ಕಟ್ಟಿದ್ದೇನಲ್ಲ.
ಹೌದಾ?
ಹೋಗಿ ಹಾರ ಹಾರ ತನ್ನಿ, ಹಾರ ತನ್ನಿ. ಹೂ ಹಾರ. ಅಲ್ಲ, ಆ ಹೂ ಹಾರ ತರ್ಲಿಕ್ಕೆ ಹೋದವಳು ಎಲ್ಲಿ ಹೋದ್ಲು? ಎಲ್ಲಿಂದ ಅಂದದ? ಟಿಪ್ಪಣಿಗಳು ಬಂದದ್ದು ನಮಗೆ. ಓ, ಅಲ್ಲಿ ಅಲ್ಲಿ ಕೂತ್ಕೊಂಡಿದ್ದಾನ.
ಅದು ನಾನು ತರ್ಲಿಕ್ಕಿದ್ದಲ್ಲ.
ಹ? ಓ
ಮನೆಗೆ ಬನ್ನಿ ನೀವು, ಬನ್ನಿ.
ಪುರೋಹಿತರೇ, ಶುರು ಮಾಡಿ ಪುರೋಹಿತರೆ.
ಹಾ, ಮಾಡುವ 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 ಮಾಡುವ. ಓಯ್, ಈಗ ಇದು ಏನು, ಕೊರಳಿಗೆ ಹಾಕ್ಬೇಕು. ನನ್ನ ಕೊರಳಿಗೆ ಹಾಕ್ಲಿಕ್ಕೆ ಅಲ್ಲ ಹೇಳಿದ್ದು, ಹುಡುಗಿಯ ಕೊರಳಿಗೆ ಹಾಕ್ಬೇಕು. ಇದು ಇದನ್ನು ಕೈಯಲ್ಲಿ ಹಿಡ್ಕೊ, ಹುಡುಗನ ಕೊರಳಿಗೆ ಹಾಕ್ಬೇಕು. ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ.
ಪುರೋಹಿತರೆ, ಇವತ್ತು ಮೇಳದಲ್ಲ, ಕೇಂದ್ರದ್ದು.
ಮತ್ತೆ ಕೇಂದ್ರದ್ದಲ್ಲ ಅದೇನಾಗಿ?
ಇವತ್ತು ಮೇಳದಿಲ್ಲ, ಹಾಗೆಲ್ಲ ನಾವಿಲ್ಲಿರುವುದು.
ಓ ಹಾಗೆ. ಹಾ, ಆಯ್ತು, ಅಲ್ಲಿ ಕೂತ್ಕೊಳ್ಳಿ ಒಮ್ಮೆ. ಅಲ್ಲ, ಇವರೆಲ್ಲ ಯಾರು ಸಿಕ್ಕಿಯವರು?
ಅವರೆಲ್ಲ ನಮ್ಮವರೇ.
ಹಾ.
ರಾಕ್ಷಸರು. ಹಾಗಂದ್ರೆ ಪಾತಾಳ ಲೋಕದವರು.
ಏಯ್!
ಪುರೋಹಿತರೇ, ಎಷ್ಟು ಹೊತ್ತು, ಬೇಗ ಶಾಸ್ತ್ರ ಶುರು ಮಾಡಿ.
ಹಾರ ಬದಲಿಸಿಕೊಳ್ಳಿ. ಹಾಗೆಲ್ಲ ಒಬ್ಬರ ಕೊರಳಿಗೆ ಒಬ್ಬರು ಹಾಕಿಕೊಳ್ಳಿ, ಹಾಗೆ ಹೇಳಿದ್ದು ನಾನು.
ಮಾಂಗಲ್ಯಂ ತಂತು ನಾನೇನ ನನ್ನ ಜೀವನ ಈತನ.
ಮಾಂಗಲ್ಯಂ. ಎಂತದ ಕೈಗೆ ತಾಲಿಯೇ ಕೊಡ್ಲಿಲ್ಲ ಮಾರ್ರೆ, ನೀನು ಮೊದಲೇ ಶುರು ಮಾಡಿ.
ಇವ ನಮ್ಮ ಸಂಬಂಧಿಕರ ಅಂತ ಮಂತ್ರ ಎಲ್ಲ ಬರ್ತದೆ ಅವಾಗೆ.
ಆ ಮಂತ್ರ ಎಲ್ಲರಿಗೆ ಸಹ ಬರ್ತದೆ, ಆಯ್ತಾ?
ಹೌದಾ?
ಹಾ, ಹೌದು. ಈಗ ನನ್ನ ಕೊರಳಿಗೆ ಎಂತ ಪಾತಾಳ ಲೋಕದವರು ಹೀಗೆ ಅಂತಲ್ವ?
ಅಲ್ಲ, ನನಗೆ ನನಗೊಮ್ಮೆ ಹಾಕಿದ್ದು ಸಾಕಾಗುದಿಲ್ಲ, ಅವನಿಗೆ ಯಾಕೆ ಹಾಕುದು ನೀವು?
ನಾನು ಅವ ಹುಡುಗಿಯ
ಅದು ಅವನ ಕೊರಳಿಗೆ ಹಾಕ್ಲಿಕ್ಕೆ ಹೋಗ್ತೀರಾ ನೀವು?
ನಾನು ಇವನ ಹತ್ರ ಇನ್ನೊಬ್ಬರ ಕೊರಳಿಗೆ ಹಾಕ್ಲಿಕ್ಕೆ ಹೇಳಿದ್ದು.
ನೀವು ಮನೆಗೆ ಬನ್ನಿ.
ಆಯ್ತು, ನಾನು ಮನೆಗೆ ಬರುದಿಲ್ಲ. ಕಟ್ಟಬೇಕು. ಗಟ್ಟಿ ಮೇಲೆ, ಗಟ್ಟಿ ಮೇಲೆ, ಗಟ್ಟಿ ಮೇಲೆ. ಮಾಂಗಲ್ಯಂ ನಂದನಾಣೇನ ಮಮ ಜೀವನ ಸ್ವಾಹ. ಆಯ್ತಾ?
ಶ್ಲೋಕ ಅರ್ಥ ಆಗ್ಲಿಲ್ಲ,
ಶ್ಲೋಕ ಶ್ಲೋ- ಎಂತ ಶ್ಲೋಕ?
ಅರ್ಥ ಆಗ್ಲಿಲ್ಲ.
ಅರ್ಥ ಆಗ್ಲಿಲ್ಲ ಅದು, ನೀವು ಮತ್ತೆ ಅರ್ಥ ಮಾಡಿಸ್ತೇನೆ, ಆಯ್ತಾ? ಈಗ ಆರತಿ ಬೆಳಗಿ. ಸರಿ ಸರಿ ಅದು ಸರಿಯಲ್ಲಿ ಬಂದು ಭಾಗವತರು.
ಕಾಮಿನಿರನ್ನೇಗೆ ಸೋಮ ಸುಂದರಗಿ ಕಾಮಾರಿ ಸುಪ್ರೀತ ಕಮಲ ನಯನಗೀಗೆ ಕನಕ ಕುಂಡಲಧರ ಕನಕಾಂಗಿ ರಮಣಗೆ ಕನಕಾಭರಣಾದಿ ಮಣಿಭೂಷಣಗೆ ಕನಕದ ರತಿಯ ಬೆಳಗಿದರು ಶೋಭಾನಿ.
ಕೂಳಿಯದೆ ತೊಣ್ಣಕ್ಲಿತ್ತನ ಬರ್ತದೆ ಸ್ವೀಕಾರ ಮಲ್ಪೊಡು ಕೇಳೋದು.
ಪುರೋಹಿತರೇ, ನಾವು ಬರ್ತೇವೆ.
ಎಲ್ಲಿಗೆ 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 ಹೋಗ್ಲಿ, ಆಗ್ಲಿಲ್ಲ ಅಣ್ಣ, ಇನ್ನು ಸ್ವಲ್ಪ ಕೆಲಸ ಮದುವೆ ಆಯ್ತಲ್ಲ. ಮದುವೆ ಆದ್ರೆ ಸಾಕ, ಉಡುಗೊರೆ ಬೇಡ.
ಏನು ಪುರೋಹಿತರೆ?
ಆಶೀರ್ವಾದ ಬೇಡವಾ ನಿಮಗೆ?
ಆಶೀರ್ವಾದ ಬೇಕು.
ಎಂತದು?
ಉಡುಗೊರೆ ಕೊಡುವ ಪದ್ಧತಿ ಇಲ್ಲ ಅಂತ ನಾನು ಲಿಖಿತದಲ್ಲಿ ಬರೆದಿದ್ದೇನೆ. ತಮ್ಮ ಆಗನ ಆಗಮನವೇ ಆಶೀರ್ವಾದ ಎಂದು ಬರೆದಿದ್ದೇನೆ.
ಓ ಹಾಗೆ, ಹಾಗಾದ್ರೆ ಉಡುಗೊರೆ ಇಲ್ಲ?
ಉಡುಗೊರೆ ಇಲ್ಲ, ಆದರೆ ಒಂದು ಶಾಸ್ತ್ರದ ಪ್ರಕಾರ ಸೀರೆ ಏನಾದರೂ ನಿಮ್ಮ ಕೈಯಲ್ಲಿ ಇದ್ರೆ.
ಹಾ ಹಾ ನಾನು ನನ್ನ ಕೈಯಲ್ಲಿ ಎಂತ ಏನು ಮಾಡುದು? ನಿಮ್ಮ ಹತ್ರ ಉಂಟು.
ಸ್ವಾಮಿ ಸ್ವಾಮಿ, ಅಲ್ಲಿ ನೋಡಿ ಅಂತೆ ಅವರ ಕೈ.
ಎಂತದ ಎಂತದು ಎಂತದು?
ನನಗೆ ಅವತ್ತು ನೀವು ಮದುವೆ ಆದಾಗ ನನ್ನ ಕೈ ಹಿಡಿದದ್ದು ನೆನಪಾಗ್ತದೆ.
ದೋಷ ಎಂತದು ಮಾರ್ರೆ ನೀನು? ಮತ್ತೆ ಕೊಡ್ಬೇಕಲ್ಲ. ಯಾರೇ ಎಂತ ಉಡುಗೊರೆ ಕೊಡ್ಬೇಕಲ್ಲ?
ಉಡುಗೊರೆ ಕೊಡ್ಬೇಕಾ?
ಉಡುಗೊರೆ ಕೊಡ್ಬೇಕಲ್ಲ?
ನಿಮ್ಮ ಕೈಯಿಂದ ಒಂದು ಒಂದಿಷ್ಟು ಹೀಗೆ ಕೊಟ್ಟರೆ.
ಅಲ್ಲ, ನಿಮ್ಮ ಹತ್ರ ಉಂಟಾ ಉಡುಗೊರೆ? ಉಂಟಾ ಉಡುಗೊರೆ? ಉಂಟಾ? ಇಲ್ಲ.
ಅಲ್ಲ, ನೀವು ಈಗ ಬಿದ್ದರೆ ಮನೆಯಲ್ಲಿ ಹೋಗಿ ನಾನೇ ಎಣ್ಣೆ ತಿಕ್ಕಬೇಡ ನಿಮಗೆ.
ಸ್ವಾಮಿ, ಎಂತ ನೀವು ಪೆಟ್ಟು ಬಿದ್ದು
ಉಡುಗೊರೆ ಕೊಡ್ಬೇಕಲ್ಲ?
ಉಡುಗೊರೆ
ನನ್ನದೊಂದು ಸಣ್ಣ ಉಡುಗೊರೆ, ನನ್ನದೊಂದು ಸಣ್ಣ ಉಡುಗೊರೆ.
ಅದ್ರಲ್ಲಿ ಒಂದು ಎಷ್ಟು ಹೊಟ್ಟೆ ಉಂಟು ಮಾರ್ರೆ.
ಏ, ಇದು ನನಗೆ ಉಡುಗೊರೆ ಅಲ್ವಾ?
ಅದೇಕೆ ನೀವು ಮತ್ತೆ ತಗೊಂಡದ್ದು?
ಅದು ಇದರಲ್ಲಿ ತುಂಬಾ ಆಶೀರ್ವಾದ ಉಂಟಲ್ಲ.
ಆಶೀರ್ವಾದ ಅಲ್ಲ, ಹೊಟ್ಟೆ ಅವರಿಗೆ ಬೇಕಾಗ್ತದೆ ಗಾಳಿ ಹೋಗ್ಲಿಕ್ಕೆ.
ಅದು ಗಾಳಿ ಹೋಗ್ಲಿ. ಹಿಂದೆ ಧಾರೆ ಎರೆಯುವ ಒಂದು ಶಾಸ್ತ್ರ ಬಾಕಿ ಉಂಟಲ್ಲ, ಅದನ್ನು ಮಾಡುದು. ಧಾರೆ ಕಲಶ ತನ್ನಿ.
ಅದೇ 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 ಇದಕ್ಕೆ ಎದ್ದು ಹೋದ್ರೆ ಒದ್ದು ಬರ್ತೇನೆ.
ಪುರೋಹಿತರೇ,
ಎಂತದು?
ಊಟಕ್ಕೆ
ಊಟಕ್ಕೆ ಎಂತ ನಿಮಗೆ ಊಟ ಎಲ್ಲ ತಯಾರು ಉಂಟಲ್ಲ? ಎಂತದ ಅದು? ಕೊಡಪಾನದಲ್ಲಿ ನೀರು ತರುದಾ? ಆ, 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 ಆ. ಎಂತದ?
ಹಿಡಿಲಿಕ್ಕೆ ಆಗುದಿಲ್ಲ ನಿಮಗೆ.
ನಿನಗೆ ಹಿಡಿಲಿಕ್ಕೆ ಆಗುದಿಲ್ಲ. ಇದೆಂತ ಕೊಡಪಾನದಲ್ಲಿ ನೀರು ತರುದಾ?
ನನಗೆ ಸ್ವಾಮಿ ಮಾಡ್ತೇನೆ.
ಅಮ್ಮ, ಇಲ್ಲಿ ಬನ್ನಿ ಅಮ್ಮ. ರಾಜರೇ ಬನ್ನಿ ಬನ್ನಿ.
ತಮಾಷೆ ಮಾಡಿದ್ರುಂಟಲ್ಲ, ಉಂಟು ಕೊಡ್ತೇನೆ.
ಎಲ್ಲಿಗೆ ಅಣ್ಣ?
ಅಣ್ಣವ ಅಕ್ಕವ
ಅಕ್ಕ. ಇಲ್ಲ, ನನ್ನ ಹೆಂಡತಿ ಆಗ್ತದ.
ಅರ್ಥ ಆಯ್ತಾ?
ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಮರ್ತೋಗ್ಲಿಲ್ಲ, ಇಲ್ಲ ಮರ್ತೋಗ್ಲಿಲ್ಲ.
ಅರ್ಥ ಆಯ್ತಾ?
ಪುರೋಹಿತರೇ,
ಮಾಡ್ತೇನೆ ಮಾಡ್ತೇನೆ.
ಮಂತ್ರ ಮಂತ್ರ.
ಆಯ್ತು, ನಾವು ಬರ್ತೇವೆ ಪುರೋಹಿತ್ರೆ.
ಎಲ್ಲಿ ಕುತ್ಕೊಳ್ಳಿ. ಏ, ನೀನೆಂತಕ್ಕೆ ಕರೆಯುವುದು? ಅಲ್ಲ, ನೀವೆಂತಕ್ಕೆ ಕರೆಯುವುದು? ಎಂತ ಎಂತಕ್ಕೆ ಕರೆಯುವುದು?
ನನ್ನ ಚಿಕ್ಕಮ್ಮ ಅದು.
ಹಾ.
ಚಿಕ್ಕ ವಯಸ್ಸಿನಿಂದ ಒಟ್ಟಿಗೆ ಇದ್ದದ್ದು ನಾವು. ಈಗ
ಅಲ್ಲ, ದಿತಿಯವರು ಯಾಕೆ ಕೂಗುದು?
ಅಲ್ಲ ಸ್ವಾಮಿ, ನನಗಿದ್ದದ್ದು ಒಬ್ಬಳೇ ಒಬ್ಬಳು ಮಗಳು.
ಯಾ ಯಾಕೆ ಏನು? ಒಬ್ಬಳೇ ಮಗಳು? ಹೌದಾ?
ಮೇಲೆ ಇಟ್ಟರೆ ಕಾಗೆ ಕೊಂಡೋಗುತ್ತೆ, ಕೆಳಗೆ ಇಟ್ಟರೆ
ಹಾ, ಅದೆಂತ ಇಲಿಯ ಸತ್ತ ಇಲಿಯ ಕೊಂಡು ಮತ್ತೆ ಹೇಗೆ ಮತ್ತೆ?
ಹಾಗೆಲ್ಲ ಪುರೋಹಿತರೆ ಹೇಳುವುದು ಕೇಳಿ. ಅಷ್ಟು ಪ್ರೀತಿಯಿಂದ ಸಾಕಿದ ನನ್ನ ಮಗಳು ಇನ್ನು ಅವ್ವ ಕೊಂಡೋಗಿ ಎಂತ ಮಾಡ್ತಾರೆ?
ಹಾ, ಅಲ್ಲ
ಅವ್ವ ಕೊಂಡೋಗಿ ಎಂತ ಮಾಡ್ತಾರೆ?
ಅಲ್ಲ ಅಲ್ಲ, ಎಲ್ಲರೂ ಮದುವೆಯಾಗಿ ಏನು ಮಾಡ್ತಾರೋ ಅದನ್ನೇ ಸಹ ಅಲ್ವಾ ಅವನು ಮಾಡುದು. ಈಗ ಆಶೀರ್ವಾದ ಕಾರ್ಯಕ್ರಮ, ಹಿರಿಯರ ಆಶೀರ್ವಾದ ತಗೊಳ್ಳೋಣ.
ಪುರೋಹಿತ್ರೆ, ಆಶೀರ್ವಾದ ಕೊಡ್ಬೇಕು.
ಏನು? ಹಾ,
ಆಶೀರ್ವಾದ ಪುರೋಹಿತ್ರೆ, ಆಶೀರ್ವಾದ.
ನನ್ನ ಗಂಡ ಅದು ಎಣ್ಣೆ ತೆಕ್ಕಬೇಕು ನಾನು ಮನೆಗೆ ಹೋಗಿ.
ನೀನೆಂತ ಅವನ ಹತ್ರ ಮಾತಾಡುದು? ಇಲ್ಲಿ ನಿನ್ನ ಹತ್ರ ನಾನು ಕಾಲು ಎಳಿಲಿಕ್ಕೆ ಅಲ್ಲ ಮಾರಾಯ ಹೇಳಿದ್ದು, ದೂರದಿಂದ ನಿಂತು ನಮಸ್ಕಾರ. ಶೀಘ್ರವಾಗಿ ಹನ್ನೆರಡು ಮಕ್ಕಳು ಪ್ರಾಪ್ತಿಯಾಗಲಿ.
ಎಂತ ಪುರೋಹಿತ?
ಎಂತದ್ದು?
ಹನ್ನೆರಡು ಯಾಕೆ?
ಮತ್ತೆ ಏಕೆ? ಮತ್ತೆಷ್ಟು ಬೇಕು?
ನೀವೆಲ್ಲ ಹೇಳಿದ ಹನ್ನೆರಡು ಎಷ್ಟು?
ನೀನೆಷ್ಟು ಮಾಡ್ತಿ?
ನಾನು ಇಪ್ಪತ್ನಾಲ್ಕು.
ಇಪ್ಪತ್ತ ನಾಲ್ಕು ಮಾಡ್ತಾನಂತ ಅವ.
ಸ್ವಾಮಿ ಸ್ವಾಮಿ ಸ್ವಾಮಿ,
ಅವ ದೊಡ್ಡ ಯಂತ್ರವ ಅಂತ. ನೀನೆಂತದಕ್ಕೆ ಅವನನ್ನು ನೋಡಿದ? ನಿಮಗೆ ಬೇರೆ ಕೆಲಸ ಹೋಗಲಿ.
ಪುರೋಹಿತರೆ, ಸಭೆಯ ಆಶೀರ್ವಾದವನ್ನು ಕೇಳಿ.
ಏನು? ಹ್ಮ್. ರಾಜನವರೇ, ನೀವು ನಿಂತುಕೊಳ್ಳಿ, ಸ್ವಲ್ಪ ಹಿಂದೆ ನಿಂತುಕೊಳ್ಳಿ ರಾಜರೇ. ನಾನು ಹಿಂದೆ ಹೇಳಿ.
ಸರಿ,
ಇಲ್ಲಿ ನೆರೆದಿರುವಂತಹ ಗುರು ಹಿರಿಯರೇ,
ಇಲ್ಲಿ ನೆರೆದಿರುವಂತಹ
ಅಲ್ಲ ನೀ ಯಾರಲ್ಲ, ನಾನು ಹೇಳಿದ್ದು ಹುಡುಗಿ ಹತ್ರ ಹೇಳಿ. ಇಲ್ಲಿ ನೆರೆದಿರುವಂತಹ
ಇಲ್ಲಿ ನೆರೆದಿರುವಂತಹ
ಗೆಳೆಯರೇ, ಗೆಳೆ ಗೆಳೆಯರಿದ್ದಾರ?
ಏನು ಪುರೋಹಿತರು, ಗೆಳತಿಯರೊಂದಿಗೆ ಆಡಿ ಬೆಳೆದವಳಲ್ಲ,
ಏನು? ಹಾ, ಅದನ್ನು ನಂಬೋದಲ್ಲ.
ದಿತಿದೇವಿಯ ಮಗಳು ನಾನು.
ದಿತಿದೇವಿಯ ಮಗಳು. ಹಾ, ಆಯ್ತು, ಆದ್ರೂ ಸಹ ಒಂದು ಶಾಸ್ತ್ರ ಪ್ರಕಾರ ಹೇಳ್ಬೇಕಲ್ವಾ?
ಸರಿ,
ಇಲ್ಲಿ ನೆರೆದಿರುವಂತಹ ಗುರು ಹಿರಿಯರೇ
ಇಲ್ಲಿ ನೆರೆದಿರುವಂತಹ ಗುರು ಹಿರಿಯರೇ
ಹಾಗೂ ಗೆಳೆಯ ಗೆಳತಿಯರೇ,
ಹಾಗೂ ಗೆಳೆಯ ಗೆಳತಿಯರೇ, ನಾನು
ನಾನು ನನ್ನ ಗಂಡನೊಂದಿಗೆ
ನನ್ನ ಗಂಡನೊಂದಿಗೆ
ಆ ನನ್ನ ಗಂಡನೊಂದಿಗೆ ಮನೆಗೆ ಹೋಗ್ತೇನೆ.
ಮನೆಗೆ ಹೋಗುತ್ತೇನೆ.
ಮತ್ತೆಲ್ಲಿಗೆ ಹೋಗುದು? ಮನೆಗೆ ಹೋಗದೆ
ಅಲ್ಲ, ನಿನ್ನ ಅಪ್ಪನ ಮನೆಗೆ ಹೋಗುದು.
ನನ್ನ ಅಪ್ಪನ ಜೊತೆ ಅದಕ್ಕೆ ಇಲ್ಲೇ ಇದ್ದಾರೆ ಮೊದ್ದು ಕೊಟ್ಟೆ ನಾನು.
ಹಾ, ಅಪ್ಪ ಬರ್ತಾರೆ ಈಗ. ಗಂಡನೊಂದಿಗೆ ಗಂಡನೊಂದಿಗೆ ಸುಖವಾಗಿ ಬಾಳಬೇಕು.
ಗಂಡನೊಂದಿಗೆ ಸುಖವಾಗಿ ಬಾಳಬೇಕು.
ಹಾಗೂ ಎಲ್ಲರೂ
ಎಲ್ಲರೂ
ಇಬ್ಬನಿಗರಲ್ಲಿ ಊಟ ಮಾಡ್ಲಿಕ್ಕೆ ಮಾತ್ರ ಬಂದದ್ದಾಯ್ತು, ಅಲ್ಲಿ ಕೂತ್ಕೊಳ್ಳಿ. ಎಲ್ಲರೂ ಆಶೀರ್ವದಿಸಿ ನನ್ನನ್ನು ಕಲಿಸಿಕೊಡಬೇಕು.
ಎಲ್ಲರೂ ಆಶೀರ್ವದಿಸಿ ನನ್ನನ್ನು ಕಳುಹಿಸಿಕೊಡಬೇಕು.
ಅಮ್ಮ, ಮಹಾರಾಜರು ಬರ್ಬೇಕು. ಅಲ್ಲ, ನೀವ್ಯಾರು?
ನಾವು ಅವರೊಟ್ಟಿಗೆ ಬಂದವರು.
ಆ ನಿಮ್ಮದು ಮತ್ತೆ ಉಂಟಲ್ಲ ಹಾಕ್ಲಿಕ್ಕೆ.
ನೀವೆಂತಾದ್ರೂ ಮಾಡಿದ್ರೆ.
ನಾನು ಹೇಳಿದಾಗೆ ಹೇಳ್ಬೇಕು, ಮತ್ತೆ ಯಾರು ಹೇಳಿದಾಗೆ?
ನೀವು ಹೇಳಿದಾಗೆ. ಆಯ್ತಾಯ್ತು ಹೇಳು.
ಹಾ, ಇಲ್ಲಿ ನೆರೆದಿರುವಂತ
ಎಂತ ಮಾಡ್ಲಿಲ್ಲ.
ಇಲ್ಲಿ ನೆರೆದಿರುವಂತಹ
ಇಲ್ಲಿ ನೆರೆದಿರುವಂತಹ
ಅಲ್ಲ ದಿವ್ಯವರೇ, ಮಧ್ಯಾಹ್ನದ ಊಟದ ಅಲ್ಲ ಊಟದ ವ್ಯವಸ್ಥೆ ಎಲ್ಲ ಆಗಿದೆ ಅಲ್ಲ?
ಹಾಗಿದಲ್ಲಪ್ಪ.
ಮತ್ತೆ ಇವರು ಏನು ಹೀಗೆ ಮಾತಾಡುದು? ಸ್ವಲ್ಪ ಗಟ್ಟಿಯಾಗಿ ಹೇಳಿ, ಅಲ್ಲಿ ಅಷ್ಟು ದೊಡ್ಡ ಸಭೆ ಉಂಟಲ್ಲ.
ಆಯ್ತು ಪುರೋಹಿತ.
ಇಲ್ಲಿ ನೆರೆದಿರುವಂತಹ ಸಭ
ಇಲ್ಲಿ ನೆರೆದಿರುವಂತಹ
ಇಲ್ಲಿ ನೆರೆದಿರುವಂತಹ
ಇಲ್ಲಿ ನೆರೆದಿರುವಂತಹ
ನಾನು ಹೇಳಿದ್ದು ಸ್ವಲ್ಪ
ಗಟ್ಟಿಯಾಗಿ ಹೇಳಂತ ಹೇಳಿ.
ಇಲ್ಲಿ ಇರುವವರಿಗಷ್ಟು ಕೇಳಿದ್ರೆ ಸಾಕು. ಇಲ್ಲಿ ನೆರೆದಿರುವಂತಹ ಸಭಿಕ ಮಹಾಶಯರೇ,
ಇಲ್ಲಿ ನೆರೆದಿರುವಂತಹ ಸಭಿಕ ಮಹಾಶಯರೇ, ಗುರು ಹಿರಿಯರೇ, ನಾನು
ಗುರು ಹಿರಿಯರೇ, ನಾನು ಶೋಣಿತಾಪುರದ
ನಾನು ಪಾತಾಳ ಲೋಕದ
ಹೇಳುತ್ತೇನೆ ಕೇಳು,
ನಾನು ಶೋಣಿತಾಪುರದ
ಒಂದು ಹುಡುಗಿಗೆ ಕೈ ಕೊಟ್ಟಿದ್ದೇನೆ.
ನಾನು ಕೊಡ್ಲಿಲ್ಲ ಪುರೋಹಿತರೆ, ಅದು ನೀವು ಕೊಟ್ಟದ್ದಂತ.
ತಪ್ಪಪಾದ ನನ್ನ ಅಲ್ಲ, ನಿನ್ನ ಒಡೆ ಮೇಲೆ ತಪ್ಪಾಪ ಆಗ್ತದೆ.
ಹೋಗಿ
ಸರಿ ಕೇಳಲಿಕ್ಕಿಲ್ಲಲ್ಲ ಮಾರಾಯ, ಎಂತದ್ದು ಮಾರಾಯ.
ನಾನು ಕೈ ಕೊಡ್ಲಿಲ್ಲ ಪುರೋಹಿತರೇ.
ನಾನ್ ಕೊಟ್ಟದ? ನಾನಲ್ಲ. ಅಲ್ಲ, ನೀನು ಮದುವೆ ಆಗಿದ್ಯಾ?
ಮದುವೆ ಆಗಿದ್ದೇನೆ.
ಆ ಒಂದು ಹುಡುಗಿಗೆ ಜೀವನವನ್ನು ನೀಡುತ್ತಿದ್ದೇನೆ.
ಒಂದು ಹುಡುಗಿಗೆ ಜೀವನವನ್ನು
ಜೀವನವನ್ನು ಬಾಳು ಕೊಡುತ್ತಿದ್ದೇನೆ.
ಬಾಳು ಕೊಡುತ್ತಾ ಇದ್ದೇನೆ.
ಎಲ್ಲರೂ ಆಶೀರ್ವದಿಸಿ ಕಳುಹಿಸ ಕೊಡಬೇ ಕಳುಹಿಸಿಕೊಡಬೇಕಾಗಿ
ಎಲ್ಲರೂ ಆಶೀರ್ವದಿಸಿ ಕಳುಹಿಸಿಕೊಡಬೇಕಾಗಿ
ಕೇಳಿಕೊಳ್ಳುತ್ತೇನೆ.
ಹೀಗೆ ಮಾಡಲೇಬೇಕಾ?
ಈಗ ಕೇಳಿಸಿಕೊಳ್ಳುತ್ತೇನೆ.
ಕೇಳಿಸಿಕೊಳ್ಳುತ್ತೇನೆ.
ಶಾಸ್ತ್ರ ಎಲ್ಲ ಮುಗೀತಲ್ಲ?
ನಂಗೆ ಊಟ ಬೇಕು, ನಂಗೆ ಊಟ ಬೇಕು.
ಹ? ಊಟ ಬೇಕಾದ್ರೆ ಓ ಹೀಗೆ ಹೋಗಿ ಅಲ್ಲಿ ಓ ಅಲ್ಲಿ ಒಂದು ಮನೆ ಉಂಟು, ಒಂದು ಅಕ್ಕನ ಮನೆ ಉಂಟು, ಅಲ್ಲಿಗೆ ಹೋದ್ರೆ ಆಯ್ತು, ಊಟ ಸಿಗ್ತದೆ. ಹಾ,
ಪುರೋಹಿತರು.
ಅಕ್ಕನ ಮನೆಯದ್ದೆಲ್ಲ ಬಾರಿ ಪರಿಚಯ ಅಲ್ಲ.
ಈಗ ಹಾ? ನಾವು ಏಳು ಅಲ್ಲ, ನಾವು ಕಳೆದ ಸ್ವಲ್ಪ ದಿನದಿಂದ ನಾವು ಇಲ್ಲೇ ಇದ್ದೇವೆ. ಹಾಗೆ ನಮಗೆ ಅವರು ಊಟ ಎಲ್ಲ ಕೊಡ್ತಾರೆ, ನಮಗೆ ಅದು ಗೊತ್ತುಂಟು ಆಯ್ತಾ? ಪರಿಚಯ ಉಂಟು, ಏ ಹೆಚ್ಚು ಮಾತಾಡಬೇಡ ಆಯ್ತಾ? ಈಗ ನಿಮ್ಮ ಅಮ್ಮನವರ ಆಶೀರ್ವಾದವನ್ನು ತಕೊಳ್ಳಿ. ನೀವು
ಪುರೋಹಿತರೇ, ಊಟದ ವ್ಯವಸ್ಥೆ ಎಲ್ಲ ಆಗಿದೆ.
ಏನು ಆಗಿದೆ?
ನಿಮಗೆ ಪ್ರತ್ಯೇಕವಾದ ಶಾಲೆ, ಭೋಜನ ಶಾಲೆಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಭೋಜನ ಮಾಡಿ.
ಯಾರ ಶಾಲೆ? ಭೋಜನನ ಶಾಲೆ.
ಭೋಜನ ಶಾಲೆ ನಿಮಗೂ ವ್ಯವಸ್ಥೆ ಆಗಿದೆ. ಊಟ ಎಲ್ಲ ಮಾಡಿ ಹೋಗ್ಬೇಕು.
ಯಾರಿಗೆ? ಬ್ರಾಹ್ಮಣರಿಗೆ ಮಾತ್ರ ಇರುದಾ?
ಬ್ರಾಹ್ಮಣರಿಗೆ ಮಾತ್ರ.
ಬ್ರಾಹ್ಮಣನಿಗೆ ಮಾತ್ರ.
ಆಯ್ತು, ಎಲ್ಲರೂ ಊಟ ಮಾಡಿ ಹೋಗ್ಬೇಕಾಯ್ತಾ? ಹೀಗೆ ಎದ್ದು ಹೋಗುವಾಗಿಲ್ಲ. ಎಲ್ಲರಿಗೂ ಮಾತೆರೆಲ್ಲ ಮನಸ್ಸುಂಡು, ಮಾತೆಲ್ಲ ಪೋಡು.
ಎಂತ ಇದೆ?
ಹೋಗೋಡು ಎಂತದ್ದು?
ಹೌದು, ಎಂತದು?
ಎಲ್ಲರೂ ಹೋಗ್ಬೇಕು.
ಎಲ್ಲಿಗೆ?
ನಿನ್ನ ಅಪ್ಪನ ಮನೆಗೆ. ಎಲ್ಲಿಗೆ? ನಿನ್ನ ಅಪ್ಪನ ಮನೆಗೆ. ನೀನೆಂತದ ಇಲ್ಲೇ ನಿಂತುಕೊಳ್ಳುದು? ನೀ ಹೋಗುದಿಲ್ಲ ಮನೆಗೆ?
ಏನಂದ್ರೆ ಏನಂದ್ರೆ ಅಮ್ಮನಿಗೆ ಮದುವೆ ಆಯ್ತು, ನಾ ಮತ್ತೊಮ್ಮೆ ಮದುವೆ ಮಾಡಿಕೊಳ್ಳೋಣ.
ಏನು ಏನ? ಆ ನನಗೆ ಬೇಡ, ನನಗೆ ಒಂದು ಮದುವೆ ಆದದ್ದೇ ಸಾಕು. ನಿನ್ನನ್ನು ಕಟ್ಟಿ ನನಗೆ ಎಂತ ಮಾಡುದು ಅಂತ ಗೊತ್ತಾಗ್ಲಿಲ್ಲ. ಎಲ್ಲರೂ ಊಟ ಮಾಡಿ ಹೋಗಿ ಆಯ್ತಾ?